Hi hello ಎಲ್ಲರಿಗೂ ನಮಸ್ಕಾರ, welcome to my YouTube channel. ನಾನು ಇವತ್ತಿಂದ 30 ಡೇಸ್ ಫಿಟ್ನೆಸ್ ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ವೆಯ್ಟ್ ಲಾಸಲ್ಲಿ. ಸೊ ನೋಡೋಣ ಎಷ್ಟು ವೆಯ್ಟ್ ಕಡಿಮೆ ಆಗ್ತೀನಿ ಮನೆ ಫುಡ್ಡೇ ತಿನ್ಕೊಂಡು ಅಂತ. ಈ ಟೈಮಲ್ಲಿ ನಾನು ಯಾವುದೇ ಆಯಿಲ್ ಫುಡ್ ತಿನ್ನಲ್ಲ, ಅಂದರೆ ಮಿನಿಮಮ್ ಆಯಿಲ್ ಫುಡ್ ತಿಂತೀನಿ. ಜಾಸ್ತಿ ಎಣ್ಣೆಲಿ ಕರಿದಿರುವಂಥ ಐಟಮ್ಸು ಫುಲ್ಲು ಅವಾಯ್ಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಶ್ವಲಿ ಕಡಿಮೆನೇ ನಾನು ಆಯಿಲಿ ಫುಡ್ ತಿನ್ನೋದು, ಬಟ್ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಸೊ ನಾನು ಮಾರ್ನಿಂಗ್ ಡ್ರಿಂಕ್ ಬಂದು 9 to 9:30 ಒಳಗಡೆ ಕುಡಿತೀನಿ. ಅದು ಬಂದು ಸಬ್ಜಾ ಸೀಡ್ಸ್ ಜೊತೆ ಲೆಮನ್ನ ಡ್ರಿಂಕಲ್ಲಿ ಕುಡಿತಾ ಇದ್ದೀನಿ. Sabja seeds with lemon water ready ಆಗಿದೆ. ಇದರಲ್ಲಿ ನಿಮಗೆ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರುತ್ತೆ. ಇದನ್ನು ನೀವು ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ನಿಮಗೆ ವೆಯ್ಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಆ್ಯಕ್ಚುಲಿ ಸಬ್ಜಾ ಸೀಡ್ಸಲ್ಲಿ ಒಮೆಗಾ 3 ಅನ್ನೋದೊಂದು ಫ್ಯಾಟಿ ಆ್ಯಸಿಡ್ ಇರುತ್ತೆ. ಸೊ ನಿಮಗೆ ಸಬ್ಜಾ ಸೀಡ್ಸ್ನ ನೀರಲ್ಲಿ ನೆನೆಸಿದಾಗ ಒಂದು ಜೆಲ್ ಥರ ಫಾರ್ಮೇಟ್ ಆಗಿ ನಿಮಗೆ ವೆಯ್ಟ್ ಲಾಸಲ್ಲಿ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಬ್ರೇಕ್ಫಾಸ್ಟ್ಗೂ ಮುಂಚೆ ಅಂದರೆ 1 ಅವರ್ ಬಿಫೋರ್ ಕುಡಿದ್ರೂ ಸಾಕು. ಲೆಮನಲ್ಲೂ ಅಷ್ಟೇ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ರಿಚ್ ಇರುತ್ತೆ. ನಿಮಗೆ ಲೆಮನ್ ಮತ್ತು ಸಬ್ಜಾ ಸೀಡ್ಸ್ ಕಂಬೈನ್ ಮಾಡಿದಾಗ ನಿಮಗೆ ಇದರಲ್ಲಿ ವಿಟಮಿನ್ಸು, ಕಾರ್ಬೋಹೈಡ್ರೇಟ್ಸು ತುಂಬಾ ಇರುತ್ತೆ. ಸೊ ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನೀವು ಸಬ್ಜಾ ಸೀಡ್ಸ್ನ ನೀರಲ್ಲಿ ಬೇಕಾದರೂ ಹಾಕೊಂಡು ಕುಡಿಬೋದು. ಇನ್ ಕೇಸ್ ಸಬ್ಜಾ ಸೀಡ್ಸ್ ಸಿಕ್ಕಿಲ್ಲ ಅಂದರೆ ಚಿಯಾ ಸೀಡ್ಸ್ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಮಾರ್ನಿಂಗ್ ಡ್ರಿಂಕ್ ಬಂದು ಇದು ತೊಗೊತಾ ಇದ್ದೀನಿ ಬಿಫೋರ್ ಬ್ರೇಕ್ಫಾಸ್ಟ್. ಸೊ ಎಸ್, ಚೆನ್ನಾಗಿದೆ, ನೀವು ಟ್ರೈ ಮಾಡಿ ನೋಡೋಣ ನಾನು ಎಷ್ಟು ವೆಯ್ಟ್ ಲಾಸ್ ಆಗ್ತೀನಿ ಅಂತ. ಸೊ ನೆಕ್ಸ್ಟ್ ನಾನು ಬ್ರೇಕ್ಫಾಸ್ಟ್ಗೆ ಏನು ತಿಂತೀನಿ ಮತ್ತು ಯಾವ ಟೈಮಿಗೆ ತಿಂತೀನಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ವೆಜಿಟೇಬಲ್ಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಪನ್ನೀರ್ ರೋಲ್ಗೆ. ನಾನಿದಕ್ಕೆ ಆನಿಯನ್ನು, ಕ್ಯಾಬೇಜು, ಟೊಮ್ಯಾಟೊ, ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ನ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್, ಅಂದರೆ ಒಂದು 5% ಅಷ್ಟು ಆಯಿಲ್ ಹಾಕ್ಬಿಟ್ಟು ಮತ್ತು ಒಂದು 5% ಅಷ್ಟು ತುಪ್ಪ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಪನ್ನೀರ್ ಮತ್ತು ಚಿಲ್ಲಿ ಪೌಡರ್, ಗರಂ ಮಸಾಲ ಯೂಸ್ ಮಾಡಿಲ್ಲ. Only chilli powder, jeera powder and pepper powder ಮಾತ್ರ ಯೂಸ್ ಮಾಡಿದ್ದೀನಿ. ನಿಮಗೆ ಪನ್ನೀರ್ ರೋಲಲ್ಲಿ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ. ಇದೊಂದು ಹೆಲ್ತಿ ಫ್ಯಾಟ್ ಡಯಟ್ ಫುಡ್ ಅಂತಲೇ ಹೇಳ್ಬೋದು. ನಾನು ಮಾರ್ನಿಂಗ್ 11 ಓ ಕ್ಲಾಕ್ಗೆ ಈ ಬ್ರೇಕ್ಫಾಸ್ಟ್ನ ತಿಂತಾಯಿದ್ದೀನಿ. ನೀವು instead of this bread omelette ಕೂಡ ಮಾಡ್ಕೊಬೋದು. ನಾನು ಬ್ರೇಕ್ಫಾಸ್ಟ್ಗೆ ಪನ್ನೀರ್ ರೋಲ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಎರಡು ತೊಗೊತಾ ಇದ್ದೀನಿ, ಎರಡು ಕ್ವಾಂಟಿಟಿಲಿ. ನಾನು ಗೋಧಿ ಹಿಟ್ಟಿಂದ ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿಗೆ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಮಿಕ್ಸ್ಚರ್ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ಸಾಸ್ ಬಳಸಿಲ್ಲ. ಸೊ ಅದರಲ್ಲಿ ಯಾವುದು ನನಗೆ ಕ್ಯಾಲರೀಸ್ ಏನು ಇನ್ಕ್ರೀಸ್ ಆಗೋದಿಲ್ಲ. ಸೊ ನಾರ್ಮಲ್ ಪನ್ನೀರ್ ರೋಲ್ ನಾನು ಬ್ರೇಕ್ಫಾಸ್ಟ್ಗೆ ತಿಂತಾಯಿದ್ದೀನಿ. ನೀವು ಇದ್ರ ಬದಲು ಅವಲಕ್ಕಿ ಬೇಕಾದರೂ ತಿನ್ಬೋದು, ಉಪ್ಪಿಟ್ಟು ಬೇಕಾದರೂ ತಿನ್ಬೋದು, ಅಥವಾ ಚಪಾತಿ ಬೇಕಾದರೂ ತಿನ್ಬೋದು, ಮತ್ತು ಬೇಸನ್ ಚಿಲ್ಲ ಅಂತ ಬರುತ್ತೆ, ಅದನ್ನು ಬೇಕಾದರೂ ತಿನ್ಬೋದು. ಇಲ್ಲಾಂದರೆ ಆಮ್ಲೆಟ್ ತಿನ್ಬೋದು, ಇಲ್ಲಾಂದರೆ ಬ್ರೆಡ್ ಆಮ್ಲೆಟ್ ತಿನ್ಬೋದು. ಆಪ್ಷನ್ ನಿಮ್ಮದು. ನಾನು ಒನ್ ಒನ್ ಡೇ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದರಲ್ಲಿ ನಿಮಗೆ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರುತ್ತೆ ಪನ್ನೀರ್ ರೋಲಲ್ಲಿ. ಪನ್ನೀರಲ್ಲಿ ನಿಮಗೆ ಪ್ರೋಟೀನ್ ರಿಚ್ ಆಗಿರುತ್ತೆ, ಮತ್ತು ವೆಜಿಟೇಬಲ್ಸಲ್ಲೂ ಅಷ್ಟೇ ನಿಮಗೆ ಕ್ಯಾಲ್ಶಿಯಮು, ಮಿನರಲ್ಸು ಎಲ್ಲ ಸಿಗುತ್ತೆ. ಸೊ ಇದರಲ್ಲಿ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂ ಇರುತ್ತೆ, ಹೈ ಇನ್ ಪ್ರೋಟೀನ್ ಇರುತ್ತೆ, ಫೈಬರ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ ಕೂಡ ಇರುತ್ತೆ. ಸೊ ನಾನು ಎರಡು ಕ್ವಾಂಟಿಟೀಲಿ ಇದನ್ನು ತಿಂತಾಯಿದ್ದೀನಿ. ನಾನು ಮಾರ್ನಿಂಗ್ 11, 11:30ಗೆ ತಿಂತಾಯಿದ್ದೀನಿ. ಯಾಕೆಂದರೆ ನಾನು ನೈಟಲ್ಲಿ ಬೇಗ ತಿಂದಿರ್ತೀನಿ. ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದು ಸಕ್ಸಸ್ಫುಲ್ಲಾಗಿ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಬಟ್ ಮಾರ್ನಿಂಗ್ ನೈಟ್ಗೂ ಮಾರ್ನಿಂಗು 16 ಅವರ್ಸ್ ಗ್ಯಾಪ್ ಇರಬೇಕು ತಿನ್ನೋದ್ರಲ್ಲಿ, ಯಾಕಂದರೆ ಅಷ್ಟು ಗ್ಯಾಪ್ ಇರಲೇಬೇಕು ಯಾವಾಗ್ಲೂ. ಮಾರ್ನಿಂಗ್ ಒಂದು 11ಗೆ ತಿಂದರೆ ನಾವು ನೈಟ್ ಒಂದು 7 ಒಳಗಡೆ ತಿಂದ್ಬಿಡಿ. ನೈಟ್ 7 ಒಳಗಡೆ ತಿನ್ನೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ 9:30ಗೆ ನಾನು ಚಿಯಾ ಸೀಡ್ಸ್ ಸಾರಿ ಸಬ್ಜಾ ಸೀಡ್ಸ್ ವಾಟರ್ ಕುಡ್ದಿದ್ದೆ. 11:30ಗೆ ನಾನು ಪನ್ನೀರ್ ರೋಲ್, ಚಪಾತಿ ಪನ್ನೀರ್ ರೋಲ್ ತಿಂತಾ ಇದ್ದೀನಿ. ಮತ್ತು ನಾನು ಮಧ್ಯಾಹ್ನ ಯಾವ ಫುಡ್ ತಿಂತೀನಿ ಮತ್ತು ಅದರಲ್ಲಿ ಎಷ್ಟು ಕ್ಯಾಲರೀಸ್ ಇರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಯ್, ನಾನಿವತ್ತು ಲಂಚ್ಗೆ ಸ್ವೀಟ್ ಪೊಟ್ಯಾಟೊ ತೊಗೊಂಡಿದ್ದೀನಿ, ಹಾಗೆ ಸ್ವೀಟ್ ಕಾರ್ನ್, ಸೌತೆಕಾಯಿ ತೊಗೊಂಡಿದ್ದೀನಿ, ಹಾಗೆ ಟೋಫು ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಿಮಗೆ ಸ್ವೀಟ್ ಕಾರ್ನು ಕ್ಯಾಲರೀಸು ಲೋ ಇರುತ್ತೆ, ಮತ್ತು ಇದರಲ್ಲಿ ನಿಮಗೆ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರುತ್ತೆ, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ತುಂಬಾ ಇರುತ್ತೆ. ಸೊ ನಿಮಗೆ ಕುಕುಂಬರಲ್ಲಿ ಪ್ರೋಟೀನ್ ಇರುತ್ತೆ, ಮತ್ತು ಇದರಲ್ಲಿ ವಾಟರ್ ಕಂಟೆಂಟ್ ಇರೋದ್ರಿಂದ ನೀವು ಆದಷ್ಟು ವೆಯ್ಟ್ ಲಾಸಲ್ಲಿ ಇರಬೇಕಾದ್ರೆ ವಾಟರ್ ಕಂಟೆಂಟ್ ಫುಡ್ ಐಟಮ್ಸ್ ಜಾಸ್ತಿ ತಿನ್ನಿ. ವಾಟರ್ ಮಿಲನಲ್ಲೂ ಅಷ್ಟೇ ವಾಟರ್ ಕಂಟೆಂಟ್ ಇರುತ್ತೆ, ಕುಕುಂಬರಲ್ಲೂ ಅಷ್ಟೇ ವಾಟರ್ ಕಂಟೆಂಟ್ ಇರುತ್ತೆ. ನೀವು ಕುಕುಂಬರ್ ಬದಲು ವಾಟರ್ ಮಿಲನ್ ಬೇಕಾದರೂ ಯೂಸ್ ಮಾಡ್ಬೋದು. ಕುಕುಂಬರು ಒಂದು ಆಪ್ಷನ್ ಇಟ್ಕೊಳ್ಳಿ ಡಯಟಲ್ಲಿ. ಇದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದನ್ನು ವೆಯ್ಟ್ ಲಾಸಲ್ಲಿ ಇನ್ಕ್ಲೂಡ್ ಮಾಡ್ಕೊಬೋದು. ಮತ್ತು ಟೋಫುಲ್ಲು ಅಷ್ಟೇ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರುತ್ತೆ. ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ, ಫ್ಯಾಟ್ ಕಡಿಮೆ ಇರುತ್ತೆ. ನಿಮಗೆ ಮುಕ್ಕಾಲು ಕಪ್ ಏನಾದರೂ ನೀವು ಟೋಫು ತೊಗೊತೀರ ಅಂದರೆ ಅದ್ರಲ್ಲಿ ನಿಮಗೆ 100 ಗ್ರಾಮ್ ಅಷ್ಟೇ ಕ್ಯಾಲರೀಸ್ ಸಿಗೋದು. ಸೊ ಮತ್ತು ಇದು ಡೈಜೆಷನ್ನು ಅಷ್ಟೇ ಸ್ಲೋ ಆಗಿ ಮಾಡುತ್ತೆ, ನಿಮಗೆ ಹೊಟ್ಟೆ ಬೇಗ ಹಸಿವು ಆಗೋದಿಲ್ಲ ಇದನ್ನು ತಿನ್ನೋದ್ರಿಂದ.
ಮತ್ತು ಇದರಲ್ಲೂ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರೋದ್ರಿಂದ ನೀವು ಇದನ್ನು ಡಯಟಲ್ಲಿ ಬೇಕಾದರೂ ಇನ್ಕ್ಲೂಡ್ ಮಾಡ್ಕೊಬೋದು, ವೆಯ್ಟ್ ಲಾಸಲ್ಲೂ ಇನ್ಕ್ಲೂಡ್ ಮಾಡ್ಕೊಬೋದು. ನೀವು in case weight cut off ಮಾಡಬೇಕು, ವೆಯ್ಟ್ ಗೇನ್ ಮಾಡಬೇಕು ಆ ಥರ ಇದ್ರೂ ನೀವು ಟೋಫುನ ಯೂಸ್ ಮಾಡ್ಕೊಬೋದು. ನೀವು ಯಾವ ಕ್ವಾಂಟಿಟೀಲಿ ಯೂಸ್ ಮಾಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. In case weight cut off ಏನಾದರೂ ಮಾಡಬೇಕು ಅಥವಾ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಮಿನಿಮಮ್ ಇಷ್ಟು ಗ್ರಾಮ್ಸ್ ಅಂತ ಇರುತ್ತೆ, 100 ಗ್ರಾಮ್ಸ್, 200 ಗ್ರಾಮ್ಸ್, ಅದ್ರ ಮೇಲೆ ನೀವು ಕನ್ಸ್ಯೂಮ್ ಮಾಡಿದ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ 100 ಗ್ರಾಮ್ಸ್ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಸ್ವೀಟ್ ಪೊಟ್ಯಾಟೊನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಇದನ್ನು ಹಾಫ್ ಬಾಯ್ಲ್ ಬೇಕಾದರೂ ಮಾಡ್ಕೊಬೋದು ಅಥವಾ ಫುಲ್ ಬಾಯ್ಲ್ ಬೇಕಾದರೂ ಮಾಡ್ಕೊಬೋದು. ಸ್ವೀಟ್ ಪೊಟ್ಯಾಟೊ ಅಂದರೆ ಸಿಹಿ ಗೆಣಸು. ಗೆಣಸಲ್ಲಿ ನಿಮಗೆ ಪ್ರೋಟೀನ್ ಇರುತ್ತೆ ಮತ್ತು ಫೈಬರ್ ಜಾಸ್ತಿ ಇರುತ್ತೆ. ನೀವು ಡಯಟಲ್ಲಿ ಫೈಬರ್ ಕಂಟೆಂಟು ಮತ್ತು ಪ್ರೋಟೀನ್ ಕಂಟೆಂಟು ಜಾಸ್ತಿ ಇರುತ್ತೆ ತಿನ್ನೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ಫೈಬರ್ ರಿಚ್ ಆಗಿರೋ ಫುಡ್ನ ಯೂಸ್ ಮಾಡಿ ವೆಯ್ಟ್ ಲಾಸಲ್ಲಿ. ನೀವು ಇದ್ರ ಜೊತೆಗೆ ಬೇಕಾದರೆ ಒಂದು ಸ್ವಲ್ಪ ರೈಸ್ ಮತ್ತು ಸಾಂಬಾರು ಕೂಡ ಯೂಸ್ ಮಾಡ್ಕೊಬೋದು, ಅಥವಾ ನೀವು ಇದರಲ್ಲೇ ಕ್ವಾಂಟಿಟಿ ಕಡಿಮೆ ಮಾಡಿಕೊಂಡು ವೆಜಿಟೇಬಲ್ಸ್ ಕೂಡ ಇನ್ಕ್ಲೂಡ್ ಮಾಡ್ಕೊಬೋದು. ಇನ್ ಕೇಸ್ ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ ಅಂದರೆ ಅನ್ನ ಸಾಂಬಾರು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಇನ್ನೊಂದು ಆಪ್ಷನ್ನು ಮುದ್ದೆ ಮತ್ತು ಸಾಂಬಾರು ಯೂಸ್ ಮಾಡ್ಕೊಳ್ಳಿ ಅಥವಾ ವೆಜಿಟೇಬಲ್ಸ್ ಯೂಸ್ ಮಾಡಿ. ಆದಷ್ಟು ವೆಜಿಟೇಬಲ್ಸ್ ಜಾಸ್ತಿ ಯೂಸ್ ಮಾಡಿ ನೀವು ತಿನ್ನೋ ಫುಡ್ ಐಟಮ್ಸಲ್ಲಿ.
ನಾನಿವತ್ತು ಆ್ಯಕ್ಚುಲಿ ಅನ್ನ ಸಾಂಬಾರು ತಿಂತಾಯಿಲ್ಲ. ನೀವು ಬೇಕಾದರೆ ಡೈಲಿ ಅನ್ನ ಸಾಂಬಾರು ತಿನ್ನೋರು ದಿಢೀರಂತ ಬಿಡಬೇಡಿ ವೆಯ್ಟ್ ಲಾಸು ಅಂತ. ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಳಿ. 100 ಗ್ರಾಮ್ಸ್ ಅಥವಾ 150 ಗ್ರಾಮ್ಸ್ ಅಷ್ಟು ಸಾಕು ರೈಸು. ನೀವು ಬೇಕಾದರೆ ರೈಸು ಸಾಂಬಾರು ಬದಲು ಫ್ರೈಡ್ ರೈಸು ಈ ಥರ ಮಾಡ್ಕೊಳ್ಳಿ. ಅಂದರೆ ಮಸಾಲ ಜಾಸ್ತಿ ಹಾಕ್ಬೇಡಿ, ತರಕಾರಿ ಜಾಸ್ತಿ ಹಾಕಿ. ಇನ್ ಕೇಸ್ ಅನ್ನ ಸಾಂಬಾರು ಅಂತ ಅಂದರೆ ಸೌತೆಕಾಯಿ ಮತ್ತು ವೆಜಿಟೇಬಲ್ಸ್ನ ತಿನ್ನಿ. ಅದು ಅಷ್ಟೇ ಗ್ರಾಮ್ ಮೇಲೆ ಡಿಪೆಂಡ್ ಆಗುತ್ತೆ. ಹಂಗಂತ ಹೇಳ್ಬಿಟ್ಟು ತಟ್ಟೆ ತುಂಬ ಅನ್ನ, ಸೈಡಲ್ಲಿ ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಏನಂತೀರ ವೆಜಿಟೇಬಲ್ಸ್ ಹಾಕಲ್ಲ, ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಸೊ ಇದು ನನ್ನ ಲಂಚ್. ಇಷ್ಟೇ ನಾನು ಲಂಚಿಗೆ ತಿಂತಿರೋದು, ಸಪ್ರೇಟ್ ಏನೂ ತಿಂತಿಲ್ಲ. ಸೊ ನೆಕ್ಸ್ಟ್ ನಾನು ಜಿಮ್ಗೆ ಹೋಗೋಕ್ಕೂ ಮುಂಚೆ ಪ್ರೀ ವರ್ಕೌಟ್ ಏನು ತೊಗೊತೀನಿ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾನು ಲಂಚ್ ಬಂದು 3 ಗಂಟೆಗೆ ಮಾಡ್ತಿದ್ದೀನಿ, ಬ್ರೇಕ್ಫಾಸ್ಟ್ ಬಂದು 11ಗೆ ಮಾಡಿದ್ದೆ. ಸೊ ವರ್ಕೌಟ್ ಎಷ್ಟೊತ್ತಿಗೆ ಹೋಗ್ತೀನಿ, ಅದಕ್ಕೂ ಮುಂಚೆ ಏನು ತಿಂತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ನಾನಿಲ್ಲಿ ಪ್ರೀ ವರ್ಕೌಟ್ ಡ್ರಿಂಕ್ಗೆ ಬುಲೆಟ್ ಪ್ರೂಫ್ ಕಾಫಿ ಮಾಡ್ಕೊತಾ ಇದ್ದೀನಿ. ಇದು ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ನೀರೀಗ ಚೆನ್ನಾಗಿ ಕಾಯೋದಕ್ಕೆ ಇಡಬೇಕು. ಈಗ ನಾವು ಒಂದು ಸೈಡ್ ಅಂದರೆ ಪಕ್ಕದಲ್ಲಿ ಗ್ಲಾಸ್ ತೊಗೊಬೇಕಾಗುತ್ತೆ. ನೀವು ಯಾವ ಗ್ಲಾಸ್ ಆದರೂ ತೊಗೊಳ್ಳಿ. ಈ ಗ್ಲಾಸ್ಗೆ ನಾನು ಒಂದು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಬುಲೆಟ್ ಪ್ರೂಫ್ ಕಾಫಿಲಿ ನಿಮಗೆ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ. ಈಗ ಒಂದು ಸ್ಪೂನ್ ತುಪ್ಪನ ನಾನು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಾದಮೇಲೆ ನಾನಿಲ್ಲಿ ಕಾಫಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಾರ್ಮಲ್ ಕಾಫಿ ಪೌಡರ್, ಯಾವ ಕಾಫಿ ಪೌಡರ್ ಬೇಕಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಲೆವಿಸ್ಟಾ ಅವ್ರದ್ದು ಕಾಫಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿಮಗೆ ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಯಾಕೆ ಅಂದರೆ ನೀವು ಇದನ್ನು ವೆಯ್ಟ್ ಲಾಸಲ್ಲಿ ಕೂಡ ಇನ್ಕ್ಲೂಡ್ ಮಾಡ್ಕೊಬೋದು. ಇದು ನಿಮಗೆ ಬಾಡಿ ಫ್ಯಾಟ್ ಇನ್ಕ್ರೀಸ್ ಮಾಡಿ ಬರ್ನಿಂಗ್ ರೇಟಲ್ಲಿ ಹೆಲ್ಪ್ ಮಾಡುತ್ತೆ. ಇದು ನಿಮಗೆ ವೆಯ್ಟ್ ಲಾಸಲ್ಲಿ ಕೂಡ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಮತ್ತು ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ. ಈಗ ಕಾಫಿ ಪೌಡರ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರು ಆ್ಯಡ್ ಮಾಡಿಕೊಂಡ್ರೆ ಬುಲೆಟ್ ಪ್ರೂಫ್ ಕಾಫಿ ರೆಡಿ ಆಗುತ್ತೆ. ನಿಮಗೆ ಈ ಕಾಫಿ ಹಾರ್ಟ್ ಹೆಲ್ತ್ ಕೂಡ ಇಂಪ್ರೂವ್ ಮಾಡುತ್ತೆ ಮತ್ತು ಮೂಡ್ ಕೂಡ ಸ್ವಿಂಗ್ ಆಗೋದು ಕಡಿಮೆ ಆಗುತ್ತೆ ಮತ್ತು ನಿಮಗೆ ಫೋಕಸ್ ಆಗಿ ಇರ್ತೀರ ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ. ಮತ್ತು ಸ್ಕಿನ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇದು ನಿಮಗೆ ಡೈಜೆಷನಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಕಾಫಿ, ನಾರ್ಮಲ್ ಕಾಫಿ ಇದ್ರ ಬದಲು ಹಾಲು ಬೇಕಾದರೂ ಹಾಕ್ಕೊಬೋದು. ಹಾಲು ಮತ್ತು ಕಾಫಿ ಪೌಡರ್ ಹಾಕ್ಕೊಳ್ಳಿ, ತುಪ್ಪ ಆ್ಯಡ್ ಮಾಡ್ಕೊಂಬಿಡಿ. ತುಪ್ಪ ಆ್ಯಡ್ ಮಾಡೋ ಹಾಗಿದ್ರೆ ವಾಟರಲ್ಲಿ ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದನ್ನು ಪ್ರೀ ವರ್ಕೌಟ್ ಡ್ರಿಂಕ್ ಅಂತ ಕುಡಿತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಪ್ರೋಟೀನ್ ಪೌಡರ್ ಯಾವುದೇ ರೀತಿ ಯೂಸ್ ಮಾಡ್ತಿಲ್ಲ. ಸೊ ಬ್ಲ್ಯಾಕ್ ಕಾಫಿ ಕುಡಿದು ನಾನೀಗ ಜಿಮ್ಮಿಗೆ ಬರ್ತಾಯಿದ್ದೀನಿ. ಜಿಮ್ಗೆ ನಾನು 3:30ಗೆ ಬಂದೆ. ಆಗ ನಾನು ಬ್ಲ್ಯಾಕ್ ಕಾಫಿ ಕುಡ್ದಿದ್ದೆ. ಒಂದು 10 ಮಿನಿಟ್ಸ್ಗೂ ಮುಂಚೆ ಬ್ಲ್ಯಾಕ್ ಕಾಫಿ ಕುಡಿದು ಬಂದಿದ್ದೀನಿ. ಈಗ ನಂದು ಕರೆಂಟ್ ವೆಯ್ಟ್ ಬಂದು 63.25 ಇದೆ. ನಾನಿಲ್ಲಿ ಫಸ್ಟು ವಾರ್ಮಪ್ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಫಸ್ಟ್ ಆರ್ಮ್ ಸರ್ಕಲ್ಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ರೀತಿ ಬೇಕಾದರೂ ಮಾಡ್ಬೋದು ವಾರ್ಮಪ್ ಎಕ್ಸಸೈಸಸ್ಸು. ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನಿಲ್ಲ. ನೀವು ಆ್ಯಕ್ಟಿವ್ ಸ್ಟ್ರೆಚಿಂಗ್ ಕೂಡ ಮಾಡ್ಬೋದು, ಅಥವಾ ಕೂಲ್ ಡೌನ್ ಎಕ್ಸಸೈಸಸ್ ಅಂತ ಬರುತ್ತೆ, ಅದು ಕೂಡ ಮಾಡ್ಬೋದು, ಅಥವಾ ಫ್ಲೆಕ್ಸಿಬಿಲಿಟಿ ಟ್ರೈನಿಂಗ್ ಅಂತ ಇರುತ್ತೆ, ಅದು ಕೂಡ ಮಾಡ್ಬೋದು, ಅಥವಾ ಸೈಡ್ ಲಂಜಸ್ ಮಾಡ್ಬೋದು, ಜಂಪಿಂಗ್ ಮಾಡ್ಬೋದು, ಜಂಪಿಂಗಲ್ಲೇ ಜಂಪಿಂಗ್ ಜಾಕ್ಸ್ ಮಾಡ್ಬೋದು, ಮತ್ತು ಪುಷಪ್ಸ್ ಮಾಡ್ಬೋದು, ಹಿಪ್ ಸರ್ಕಲ್ಸ್ ಮಾಡ್ಬೋದು, ಲೆಗ್ ಸ್ವಿಂಗ್ಸ್ ಬರುತ್ತೆ, ಸ್ಕ್ವಾಟ್ ಬರುತ್ತೆ, ಮತ್ತು ಬಾಡಿ ವೆಯ್ಟ್ ಸ್ಕ್ವಾಟ್ ಬರುತ್ತೆ, ಜಂಪಿಂಗ್ ಜಾಕ್ ಬರುತ್ತೆ, ಮತ್ತು ರಿಸ್ಟ್ ರೊಟೇಷನ್ಸ್ ಕೂಡ ಇರುತ್ತೆ, ಶೋಲ್ಡರ್ ರೋಲ್ಸ್ ಇರುತ್ತೆ, ಪ್ಲ್ಯಾಂಕ್ ಇರುತ್ತೆ, ಇದೆಲ್ಲ ಇರುತ್ತೆ. ಸೊ ನಾನಿಲ್ಲಿ ಆರ್ಮ್ ಸರ್ಕಲ್ಸ್ ಮಾಡಿದ್ದೀನಿ. ಹಾಗೆ ನಾನಿಲ್ಲಿ ಹೈ ನೀಸ್ ಕೂಡ ಮಾಡ್ತಿದ್ದೀನಿ. ಹೈ ನೀಸ್ ಮಾಡೋದ್ರಿಂದ ಲೆಗ್ ಸ್ವಲ್ಪ ರಿಲೀಸ್ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಅಂದರೆ ಎಕ್ಸಸೈಸ್ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ವಾರ್ಮಪ್ ಎಕ್ಸಸೈಸಸ್ ಮಾಡ್ತಾಯಿದ್ದೀನಿ. ಈಗ ನಾನಿಲ್ಲಿ ಲೆಗ್ ಯೂಸ್ ಮಾಡಿಕೊಂಡು ಲೆಗ್ ಮಾಡ್ತಾಯಿದ್ದೀನಿ. ಲೆಗ್ ರೊಟೇಟ್ಸ್ ಅಂತ ಕೂಡ ಕರೀತಾರೆ. ಅಥವಾ ನೀವು ಇದ್ರ ಬದಲು ಬೇಕಾದರೆ ಬೇರೆದು ಕೂಡ ಮಾಡ್ಕೊಬೋದು. ಈಗ ನಾನಿಲ್ಲಿ ಲೆಗ್ಗಲ್ಲಿ ಸೈಡ ಮತ್ತು ರೌಂಡ್ ಫ್ರಂಟ್ ಆ್ಯಂಡ್ ಬ್ಯಾಕ್ ಮಾಡಿಕೊಂಡು ಲೆಗ್ ಚೇಂಜ್ ಮಾಡಿಕೊಂಡು ಸೇಮ್ ರಿಪೀಟ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನಿಲ್ಲಿ ಒಂದು 5 ಮಿನಿಟ್ಸ್ ಅಷ್ಟೇ ಮಾಡ್ತಿರೋದು, ನಾನು ಜಾಸ್ತಿ ಮಾಡ್ತಿಲ್ಲ.
ಈಗ ನಾನು ಎಲ್ಬೋ ಸರ್ಕಲ್ಸ್ ಮಾಡ್ತಾ ಇದ್ದೀನಿ. ಇದಿಷ್ಟು ನಿಮಗೆ ವಾರ್ಮಪ್ ಎಕ್ಸಸೈಸಸ್ ಆಗುತ್ತೆ. ವಾರ್ಮಪ್ ಎಕ್ಸಸೈಸಸ್ ಆದಮೇಲೆ ನಾನಿವತ್ತು ಯಾವುದು ಮಾಡ್ತೀನಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಫಸ್ಟ್ ವಾರ್ಮಪ್ ಆದಮೇಲೆ 5 ಮಿನಿಟ್ಸು, ಒಂದು 10 ಮಿನಿಟ್ಸು ಕ್ರಾಸ್ ಟ್ರೈನರ್ ಮಾಡ್ತಾಯಿದ್ದೀನಿ. ಕ್ರಾಸ್ ಟ್ರೈನರ್ ಮಾಡೋದ್ರಿಂದ ನಿಮಗೆ ಫುಲ್ ಬಾಡಿ ವರ್ಕೌಟ್ ಫೀಲ್ ಇರುತ್ತೆ ಮತ್ತು ಇದು ನಿಮಗೆ ಲೋ ಇಂಪ್ಯಾಕ್ಟ್ ಆಗುತ್ತೆ ಮತ್ತು ನಿಮಗೆ ವೆಯ್ಟ್ ಲಾಸಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ ಈ ಎಕ್ಸಸೈಸು. ಮೆಂಟಲ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ ಮತ್ತು ನಿಮಗೆ ವರ್ಕೌಟ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ ಮತ್ತು ನಿಮಗೆ ಬ್ಯಾಲೆನ್ಸ್ ಆ್ಯಂಡ್ ಕೋಆರ್ಡಿನೇಷನ್ ಕೂಡ ಸಿಗುತ್ತೆ ಕ್ರಾಸ್ ಟ್ರೈನರ್ ಮಾಡೋದ್ರಿಂದ. ನೀವು ಯಾವ ಸ್ಪೀಡ್ ಮೇಲೆ ಮಾಡ್ತೀರಾ ಅನ್ನೋದು ಡಿಪೆಂಡ್ ಆಗುತ್ತೆ. ನಾನು ಯೂಶ್ವಲಿ 7 ಸ್ಪೀಡಲ್ಲಿ ಇಟ್ಕೊಂಡು ಒಂದು 10 ಮಿನಿಟ್ಸ್ ಮಾಡ್ತೀನಿ. 10 ಮಿನಿಟ್ಸ್ ಮಾಡೋದ್ರಿಂದ ನಿಮಗೆ ಒಂದು 100 ಕ್ಯಾಲರೀಸ್ ಬರ್ನ್ ಆದರೂ ಸಾಕಾಗುತ್ತೆ. ಈಗ ನಾನು ಕ್ರಾಸ್ ಟ್ರೈನರ್ ಒಂದು 10 ಮಿನಿಟ್ಸ್ ಆದಮೇಲೆ ಯಾವ ಎಕ್ಸಸೈಸಸ್ ಕಂಟಿನ್ಯೂ ಮಾಡ್ತೀನಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಕ್ರಾಸ್ ಟ್ರೈನರ್ ಆದಮೇಲೆ ಒಂದು 3 ಸೆಟ್ಸ್ ಅಷ್ಟು ನಾನಿವತ್ತು ಚೆಸ್ಟ್ ವರ್ಕೌಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಾನು ಪುಷಪ್ಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪುಷಪ್ಸ್ ಒಂದು 15 ಕೌಂಟ್ಸ್ದು 3 ಸೆಟ್ಸ್ ಮಾಡ್ತಾಯಿದ್ದೀನಿ. ನಾನು ನಾರ್ಮಲ್ ಪುಷಪ್ಸ್ ಅಂದರೆ ನೆಲದ ಮೇಲೆ ಮಾಡೋದಕ್ಕಾಗಲ್ಲ, ಹೊಸ್ದಾಗಿ ಮಾಡ್ತಿರೋದ್ರಿಂದ ನಾನು ರಾಡ್ ಹೆಲ್ಪ್ ತೊಗೊಂಡು ಪುಷಪ್ಸ್ ಮಾಡ್ತಿದ್ದೀನಿ. ಪುಷಪ್ಸ್ ಮಾಡೋದ್ರಿಂದ ನಿಮಗೆ ಮಸಲ್ ಬಿಲ್ಡ್ ಆಗುತ್ತೆ ಮತ್ತು ಕೋರ್ ಸ್ಟೆಬಿಲಿಟಿ ಕೂಡ ಇಂಪ್ರೂವ್ ಆಗುತ್ತೆ ಮತ್ತು ಪೋಶ್ಚರ್ ಅಷ್ಟೇ ಕರೆಕ್ಟಾಗಿ ಬರುತ್ತೆ ಮತ್ತು ಕ್ಯಾಲೋರೀಸ್ ಕೂಡ ಬರ್ನ್ ಆಗುತ್ತೆ ನಿಮಗೆ ಪುಷಪ್ಸ್ ಮಾಡೋದ್ರಿಂದ. ಮತ್ತು ಇದು ನಿಮಗೆ ಶೋಲ್ಡರ್ ಮತ್ತು ಲೋವರ್ ಬ್ಯಾಕ್ಗೆ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಮತ್ತು ಬೋನ್ ಹೆಲ್ತ್ ಕೂಡ ಅಷ್ಟೇ ತುಂಬಾ ಸಪೋರ್ಟ್ ಮಾಡುತ್ತೆ. ನಾನು 3 ಸೆಟ್ಸ್ ಪುಷಪ್ಸ್ ಆದಮೇಲೆ ಚೆಸ್ಟ್ ಪ್ರೆಸ್ ಮಾಡ್ತಾಯಿದ್ದೀನಿ. 15 ಅಲ್ಲ, 12 ಕೌಂಟ್ಸು 3 ಸೆಟ್ಸ್ ಮಾಡ್ತಾಯಿದ್ದೀನಿ. ಚೆಸ್ಟ್ ಪ್ರೆಸ್ ಮಾಡೋದ್ರಿಂದ ನಿಮಗೆ ಮಸಲ್ ಬಿಲ್ಡ್ ಆಗುತ್ತೆ, ಸ್ಟ್ರೆಂತ್ ಕೂಡ ಇಂಪ್ರೂವ್ ಆಗುತ್ತೆ ಮತ್ತು ಕ್ಯಾಲರೀಸ್ ಕೂಡ ಬರ್ನ್ ಆಗುತ್ತೆ. ನಾನು 3 ಸೆಟ್ಸ್ ಚೆಸ್ಟ್ ಪ್ರೆಸ್ ಮಾಡಿದ್ಮೇಲೆ ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡ್ತಾಯಿದ್ದೀನಿ. ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡಿದ್ಮೇಲೆ ನಾನಿಲ್ಲಿ ಈಗ ನಾನು ಡಂಬಲ್ ಪುಲೋವರ್ ಮಾಡ್ತಿದ್ದೀನಿ. ಡಂಬಲ್ ಪುಲೋವರ್ ಮಾಡೋದ್ರಿಂದ ಮಸಲ್ ಬಿಲ್ಡ್ ಆಗುತ್ತೆ, ಶೋಲ್ಡರ್ ಮೊಬಿಲಿಟಿ ಇನ್ಕ್ರೀಸ್ ಆಗುತ್ತೆ, ಹಾಗೆ ಪೋಸ್ಚರ್ ಕೂಡ ಇಂಪ್ರೂವ್ ಆಗುತ್ತೆ. ಈಗ ನಾನು ಶೋಲ್ಡರ್ ಪ್ರೆಸ್ ಮಾಡ್ತಾ ಇದ್ದೀನಿ. ಶೋಲ್ಡರ್ ಪ್ರೆಸ್ ಮಾಡೋದ್ರಿಂದನೂ ಅಷ್ಟೇ ನಿಮಗೆ ತುಂಬಾ ಇಂಪ್ರೂವ್ಮೆಂಟ್ಸ್ ಕಾಣಿಸುತ್ತೆ ಬಾಡಿಯಲ್ಲಿ. ಯಾಕೆ ಅಂದರೆ ನಿಮಗೆ ಮಸಲ್ ಡೆವಲಪ್ಮೆಂಟ್ ಆಗುತ್ತೆ, ಫಂಕ್ಷನಲ್ ಸ್ಟ್ರೆಂತ್, ಹಾಗೆ ಬೋನ್ ಹೆಲ್ತ್ ಮತ್ತು ಇಂಜುರಿ ಪ್ರಿವೆನ್ಷನ್ ಆಗುತ್ತೆ. ಈಗ ಇದಿಷ್ಟು ಆಯಿತು. ನಾನೀಗ ಪೆಕ್ ಫ್ಲೈ ಮಾಡ್ತಾಯಿದ್ದೀನಿ. ಪೆಕ್ ಫ್ಲೈ ಕೂಡ ನಿಮಗೆ ಚೆಸ್ಟ್ ಪ್ರೆಸ್ಸಲ್ಲೇ ಇನ್ಕ್ಲೂಡ್ ಆಗುತ್ತೆ. ನಿಮಗೆ ಪೆಕ್ ಫ್ಲೈ ಬಂದು ಚೆಸ್ಟ್ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ ಮತ್ತು ಬ್ಯಾಲೆನ್ಸ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಮತ್ತು ಲೀನ್ ಬಾಡಿಯೊಳಗೆ ಮಸಲ್ ಬಿಲ್ಡ್ ಆಗೋದಕ್ಕೆ ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ಪೋಶ್ಚರ್ ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ಬೆಟರ್ ಸಪೋರ್ಟ್ ಕೂಡ ಇರುತ್ತೆ ನಿಮಗೆ ಪೆಗ್ ಫ್ಲೈ ಮಾಡೋದ್ರಿಂದ. ಇದು ನೀವು ಚೆಸ್ಟ್ ಪ್ರೆಸ್ಸಲ್ಲೇ ಇನ್ಕ್ಲೂಡ್ ಮಾಡ್ಕೊಬೋದು, ಅಂದರೆ ಚೆಸ್ಟ್ ಎಕ್ಸಸೈಸಲ್ಲಿ, ಚೆಸ್ಟ್ ಪ್ರೆಸ್ ಅಲ್ಲ, ಚೆಸ್ಟ್ ಪ್ರೆಸ್ ಬೇರೆ, ಚೆಸ್ಟ್ ಎಕ್ಸಸೈಸಸ್ ಬೇರೆ. ಸೊ ಇದಿಷ್ಟು ಆಯಿತು. ಪೆಗ್ ಫ್ಲೈ ಮುಗಿಸಾದ್ಮೇಲೆ ನಾನಿಲ್ಲಿ 5 kgs dumbbell ತೊಗೊತಾ ಇದ್ದೀನಿ. ನಾನು ಫಸ್ಟು 2.5ಇಂದ ಸ್ಟಾರ್ಟ್ ಮಾಡಿ ಟೂ ಸೆಟ್ಸ್ ಮಾಡಿದೆ. 5 ಕೆಜಿಸಲ್ಲಿ ಲಾಸ್ಟ್ ಸೆಟ್ ಮಾಡ್ತಾಯಿದ್ದೀನಿ. ನಿಮಗಿದು ಶೋಲ್ಡರ್ ಸ್ಟ್ರೆಂತು ಮತ್ತು ಶೋಲ್ಡರ್ ಮೊಬಿಲಿಟಿ, ಪೋಶ್ಚರ್ ಇಂಪ್ರೂವ್ ಆಗುತ್ತೆ. ಇದಿಷ್ಟು ಮುಗಿದ್ಮೇಲೆ ನಾನಿಲ್ಲಿ ಲಾಸ್ಟಲ್ಲಿ ಕಾರ್ಡಿಯೋ ಮಾಡೋಣ ಅಂತ ಥ್ರೆಡ್ಮಿಲ್ ಮಿಷಿನ್ ಮೇಲೆ ಬಂದಿದ್ದೀನಿ. ನಾನು ಯೂಶ್ವಲಿ ಥ್ರೆಡ್ಮಿಲ್ಲಲ್ಲಿ ಸ್ಪೀಡ್ ಜಾಸ್ತಿ ಇಟ್ಕೊಳ್ಳಲ್ಲ, ಅಂದರೆ ಇನ್ಕ್ಲೈನಲ್ಲೇ ಮಾಡ್ತೀನಿ. ಇನ್ಕ್ಲೈನಲ್ಲಿ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ನಾನು ಇನ್ಕ್ಲೈನು 12 ಇಟ್ಕೊತಾ ಇದ್ದೀನಿ. ಸ್ಪೀಡ್ ಬಂದು 3.5ಇಂದ 4.5ವರೆಗೂ ಹೋಗ್ಬೋದು, ಫೈವ್ವರೆಗೂ ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹಾರ್ಟ್ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಥ್ರೆಡ್ಮಿಲ್ ಮಾಡೋದ್ರಿಂದ ನಿಮಗೆ ಇಂಜುರಿ ಏನೂ ಜಾಸ್ತಿ ಇರೋದಿಲ್ಲ. ವೆಯ್ಟ್ ಲಾಸಲ್ಲಿ ಕೂಡ ಇಂಪ್ರೂವ್ಮೆಂಟ್ಸ್ ನೋಡ್ಬೋದು. ಹಾಗೆ ಕಾರ್ಡಿಯೋ ವ್ಯಾಸ್ಕ್ಯುಲರ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಇದಾಗಿರುತ್ತೆ ಇವತ್ತಿನ ನನ್ನ ವರ್ಕೌಟ್. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗಿದೆ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.